ಏ ಕಂದ ಹಾಕ್ಬೇಕಾದ್ರ ಹೇಳ್ತನ ಕೇಳ ಮಹಾದೇವಿ ಎಣ್ಣ ಮ್ಯಾಗ.
ಹೇಳು ಹೇಳು ತಮ್ಮ.
ನಿನ್ನ ಹೆಣ್ಣ ನಕ್ಷತ್ರ ಕಂದ ಹಾಕ್ಯಾವ ಭೂಮಿ ತಲೆ ಮ್ಯಾಗ. ಏ ನಿನ್ನ ಹೆಣ್ಣ ವಸ್ತು ಕಂದ ಹಾಕೈತಿ ಜಗತ್ತದ ಒಳಗ. ಏ ಏ ಇದು ಅಲ್ಲದ ಇನ್ನೊಂದ ಮಾತ ಮಹಾದೇವಕ್ಕ ಹೇಳ. ಕಂಬಗೆ ಊರಾಗ ಹೋತ ಕಂದ ಹಾಕ್ಯಾವ ಒಂದಾಳ ನನಗ. ಎನ್ನ ಹುಡುಗಿನ ಮಾತ್ರ ಸಲ್ಲ ಬಿಡುದಿಲ್ಲ ಸ್ಟೇಜಿನ ಮ್ಯಾಗ. ಈಕಿ ಸೀರಿ ಹರದ ಕಳಸತೀನ ಹಂದಗೊಂದ ಊರಿಗ. ಏ ಕಂದ ಹಾಕ್ಬೇಕಾದ್ರ ತಂಗಿ ಯಾವ್ಯಾವ ಕಂದ ಹಾಕ್ಯಾವ ಆಗ?
ಯಾವ್ಯಾವ ಹಾಕ್ಯಪ್ಪ?
ನಿನ್ನ ಅಡ್ಕಳಿಗೆ ಕಂದ ಹಾಕೈತೆ ಹುಡುಗಿ ಭೂಮಿ ತಲೆ ಮ್ಯಾಗ. ಏ ಏ ಎಮ್ಮೆ ಮಣಕ ಕಂದ ಹಾಕ್ತು, ಆಕಳ ಮಣಕ ಕಂದ, ಹೆಣ್ಣ ವಸ್ತು ಎಲ್ಲ ಕಂದ ಹಾಕ್ಯಾವ ಭೂಮಿ ತಲೆ ಮ್ಯಾಗ. ನಮ್ಮ ಅಪ್ಪ ಎಲ್ಲಿ ಕಂದ ಹಾಕ್ಯಾನ ಹೇಳವ್ವ ನನಗ. ಇದನ್ನ ಯಾವ ಪುರಾಣದಾಗ ಓದಿ ಬಂದಿ ಎಲ್ಲಿಗ? ಏ ಪುರಾಣದಾಗಿನ ಮಾತ ಮಾದೇವ ಪೂರ್ತಿ ನಿನಗ ಹೇಳ್ತನ ಈಗ. ನೀನು ಶಾಸ್ತ್ರ ಹಿಡದ ಹಾಡುತ್ತ ಬಾರ ನನ್ನ ಜೋಡಿಗ. ಅಲ್ಲ ಆ ಇದು ಒಲದ ಹೇಳ್ಯಾಳ ನನಗ. ಅಲ್ಲ ನೋಡ್ರಿ, ಇದು ಒಲದ ಹೇಳ್ತಾಳ ಹೆಂಗ?
ಏನು ಹೇಳ?
ಆ
ಹೌದಾ?
ಆ ಹೊಲದೊಳಗ ಹೊಲ ಉಳಿತ, ಈ ಒಂದ ಗಳೆ ನೆಟ್ಟಗ ಎಲ್ಲ ಅಂತ.
ಸಾವಕಾಶ ಕುಡಿ ತಂಗಿ, ಸೊಂಡಿಗಿರಿ ಸುಟ್ಟಿದ್ದಿ ಚಾಕ.
ಏ ಹೊಲದ ಒಳಗ ಹೊಲ ಉಳಿತು, ಗಳೆ ನೆಟ್ಟಗ.
ಏ ಹೊಲ ಅಂದ್ರ ಯಾವದ ತಿಳಿದಿ ತಂಗಿ ಎದರಾಗ? ನಿನಗ ಅದ್ಯದ ಮಾತ ತಿದ್ದಿ ಹೇಳ್ತನ ಕೂಡಿದ ಸಬದಾಗ. ಈ ಹೊಲ ಅಂದ್ರ ಮೂರುವರೆಯ ಶರೀರ ಮಳ ಒಳಗ. ಏ ಮೂರುವರೆಯ ಶರೀರ ತಂಗಿ ಹೊಲ ಮಾಡ್ಯಾನ ಅಪ್ಪ ಆಗ.
ಮಾಡಿ ಇಟ್ಟಾರ ಪರಮಾತ್ಮ.
ಈ ಹೊಲದ ಒಳಗ ಎಲ್ಲ ಬೀಜ ಬಿತ್ಯಾನ ಒಳಗ. ಏ ಹೊಲ ತಯಾರ ಮಾಡ್ಬೇಕಾದ್ರ ಹೆಂಗ ಮಾಡ್ಯಾರ ನೋಡ. ಇದ್ರಾಗ 25 ತತ್ವ ಬೀಜ ಮಾಡ್ಯಾನ ಅದರಾಗ. ಪಂಚೇಂದ್ರಿಯ 5 ತಯಾರ ಮಾಡ್ಯಾನ ಮಾದಕ ಅದರಾಗ.
ಏನಾಯ್ತಪ್ಪ?
ಕರಮೇಂದ್ರಿಯ 5 ತಯಾರ ಮಾಡ್ಯಾನ ಶರೀರದ ಒಳಗ. ಏ ಪಂಚೇಂದ್ರಿಯ 5 ಏಟ, ಕರ್ಮೇಂದ್ರಿಯ 5 ಏಟ,
ಹೌದು ಹೌದಪ್ಪ.
ಏನ ಜ್ಞಾನೇಂದ್ರಿಯ 5 ತಯಾರ ಮಾಡ್ಯಾನ ಒಳಗ. ಏ ಇದು ಅಲದ ದಶೇಂದ್ರಿಯ ಹತ್ತ ಮಾಡ್ಯಾನ ನೋಡ. ನಿಮ್ಮ ಅವ್ವನ ಸೀರಿ ಸಂಬಂಧ ಇಲ್ಲ ಮಾದೇವಿ ಅದರಾಗ. ನಿಮ್ಮ ಅವ್ವ ಮಾತ್ರ ಹುಟ್ಟಿದಿಲ್ಲ ಪ್ರಥಮದ ಒಳಗ. ನಿಮ್ಮ ಅವ್ವನ ಹೆಂಗ್ಯಾಂಗ ಹುಟ್ಟಿಸ್ಯಾನ ಹೇಳ್ತಾರ ಕೇಳ ಎಡ ಮ್ಯಾಗ. ಏ ಪೈಲೆ ಪ್ರಥಮ ವಿಚ್ಛ ಮಾಡಿ ವಿಚ್ಛ ಶಕ್ತಿನ ಹುಟ್ಟಿಸ್ಯಾನಾಗ.
ಹೌದು ಹೌದಪ್ಪ.
ಏ ಮೋಹ ಮಾಡಿ ಮೋಹ ಶಕ್ತಿನ ಹುಟ್ಟಿಸ್ಯಾನ ಆವಾಗ. ಹುಡುಗಿಯ ಮೋಹ ಮಾಡಿ ಮೋಹ ಶಕ್ತಿನ ಹುಟ್ಟಿಸಣ ಆವಾಗ. ಏ ಜ್ಞಾನ ಮಾಡಿ ಜ್ಞಾನ ಶಕ್ತಿನ ಹುಟ್ಟಿಸನ ನೋಡ ಹುಡುಗಿ. ಏನ ಕ್ರಿಯಾ ಮಾಡಿ ಕ್ರಿಯಾ ಶಕ್ತಿನ ಹುಟ್ಟಿಸನ ಅವಾಗ. ಕೈಲಾಸದೊಳಗ ನಾಕ ಮಂದಿನ ಉತ್ಪತ್ತಿ ಮಾಡ್ಯಾನ ಅವಾಗ. ಆಗ ಇವ್ರನ್ನ ಕಾಯಕ ಹಚ್ಚನ ನೋಡ್ರಿ ಭೂಲೋಕದ ಒಳಗ. ಏ ಇದು ಹೊಲದ ಮಹಾದೇವಿ ನನಗ ಇನ್ನೊಂದು ವಿಷಯ ಹೇಳ್ಯಾಳ ಹೆಂಗ,
ಏನ್ ಕೇಳ್ತಾಳಪ್ಪ?
ನಿನ್ನ ಜೀವ ಹೆಂಗ ತಯಾರಾಗೈತೆ ಅಂದಾಳ ನನಗ. ಏ ಜೀವ ಎಷ್ಟ ತತ್ವದಿಂದ ತಯಾರಾಗೈತಿ ಹೇಳ್ತಾಳ. ಐದ ತತ್ವದಿಂದ ತಯಾರ ಮಾಡ್ಯಾನ ಒಳಗಿಂದ ಒಳಗ. ಪ್ರಾಣ ಅಪಾನ ಉದಾನ ಸರ್ವ ಸಮಾನ ನೋಡ ಎನ ಮ್ಯಾಗ. ಎನ್ನ ವ್ಯಾನ ಕೂಡಿ ಐದ ಅದು ಪ್ರಾಣಿನ ಒಳಗ. ಏ ಐದ ತತ್ವದಿಂದ ತಂಗಿ ಪ್ರಾಣ ತಯಾರ ಮಾಡ್ಯಾನಾಗ. ಇಲ್ಲಿ ದಶೇಂದ್ರಿಯ ಅಂದ್ರ ಹೇಳ್ತನ ಕೇಳ ಎನ ಮ್ಯಾಗ. ಏ ದಶೇಂದ್ರಿಯ ಅಂದ್ರ ಯಾರ್ಯಾರ ಅದಾರ ನೋಡ ತಂಗಿ. ಅಲ್ಲಿ ಯಮ ರುದ್ರ ಕುಬೇರ ಅದರ ಶರೀರದ ಒಳಗ. ಅಲ್ಲಿ ವಾಯುವ ಅಗ್ನಿ ಸೂರ್ಯ ಅದರ ತಿರುಪಾಯಿನ ಮ್ಯಾಗ. ಚಂದ್ರ ವರುಣ ಈಶಾನ್ಯ ವಾಯುವ ತಿಳುಕ ಹತ್ತಾಯಿನ ಮ್ಯಾಗ. ಏ ಹತ್ತ ದಶೇಂದ್ರಿಯ ತಂಗಿ ಒಂದೊಂದು ಜಾಗದಾಗ ಆಗ ಆವ ಕಾರ್ಯಾಚರಣ ಮಾಡತಾವ ಶರೀರದ ಒಳಗ. ಆ ಇದು ಒಲದ ಅಕ್ಕ ನನಗ ನೋಡಿ, ಇದು ಒಲದ ಅಕ್ಕ ನನಗ.
ಆ ಪ್ರಶ್ನೆ ನನಗ ಹೇಳ್ಯಾಳ ಹೆಂಗ?
ಹ್ಯಾಂಗ ಹೇಳ
ಸ್ಟೇಜ್ ಮ್ಯಾಲ ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ?
ಮತ್ತೇನ್ ಕೇಳ್ತಾರಪ್ಪ?
ಏ ಪಂಚತತ್ವ ಅಂದ್ರ ಹೆಣ್ಣ ಅಂತ ನನಗ ಹೇಳ.
ಹೇಳ್ತಾರ.
ಇವನ ಯಾರ ತಯ್ಯಾರ ಮಾಡ್ಯಾರ ಮಾದೇವಿ ಮಟ್ಟ ಮೊದಲೀಗ? ನಮ್ಮ ಪರಮೇಶ್ವರಗ ಪಂಚಮುಖಗಳ ಅದಾವ ಮೊದಲೀಗ. ಒಂದೊಂದ ಮುಖದಿಂದ ಒಂದೊಂದ ತಯ್ಯಾರ ಮಾಡ್ಯಾಣ ತಂಗಿ ಅವಾಗ. ಏ ಇವನ ತಯ್ಯಾರ ಮಾಡ್ಬೇಕಾದ್ರ ಅವನ ಪಾಲ ಇಲ್ಲ ಆಗ.
ಹೌದ್ ಹೌದಪ್ಪ.
ಇಲ್ಲಿ ಹೆಣ್ಣ ಹೆಂಗ ಆಕತಿ ಹೇಳ ಸ್ಟೇಜಿನ ಮ್ಯಾಗ. ಏ ಇಲ್ಲಿ ಏನ್ ಹೇಳ್ತಾಳ ಹೆಣ್ಮಗಳು?
ಹಾ ಹಾ, ಏನ್ ಹೇಳ್ತಾರಪ್ಪ?
ಈ ಶರೀರ ಅಂದ್ರ ನಂದೈತಂತ ಹೇಳ್ತಾಳ.
ಹೇಳ್ತಾಳ ತಮ್ಮ.
ಇದು ಅಲ್ಲಾರ್ದ ಭೂಮಿ ನಂದೈತಿ, ಕೊತ್ತವ್ರ ಹೆಣ್ಣ ನಿತ್ತವ್ರ ಹೆಣ್ಣ, ಈ ಕಣ್ಣಿಗೆ ಕಾಣಿಸುವಂತ ಜಲಚರ ಪ್ರಾಣಿಗಳೆಲ್ಲ ಹೆಣ್ಣಂತ ಹೇಳ್ತಾಳ.
ಹ ಹ ಹೇಳಕಿನೂ ಹಾಕಿನ ಮತ್ತೆ ಹೇಳಕ್ ಬ್ಯಾರೆ ಹೇಳತ್ತಾಳ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳಿ, ನೀ ಮಾಡೋ ಅಂತ ದಗದ್ ಹೆಂಗಾಗತ್ತದ?
ತಲೆಯಾಗ ಇಟ್ಕೋರಿ. ಹೆಂಗ ಆಗ್ಲತ್ತೈತಿ ಮಾದೇವಿ ಮಾಡುದು?
ನೀ ಮಾಡೋ ಅಂತ ಕೆಲಸ ನನ್ನ ಬಂಬುಲವಾಡ ಗ್ರಾಮದಾಗ ಈಕ ಏನ್ ಮಾಡಾಕತ್ತಾಳ ಅಂದ್ರ ಚಪ್ರ ಹಾಕಿ ಕೇಳಿದ ಚಪ್ರ ಮ್ಯಾಲ ಸ್ಲಾಪ್ ಹಾಕಾಕತ್ತಾಳ ನನ್ನ ಬಂಬುಲವಾಡ ಗ್ರಾಮದ.
ಹ ಅದ್ ಹೆಂಗ ತಡಿತೈತಿ ಹೋತಮ್ಮ,
ಚಪ್ಪರ ಮ್ಯಾಲ ಸ್ಲಾಪ್ ಹಾಕಿದ್ರ ತಂಗಿ ಚಪ್ಪರ ತಡೆಯಂಗಿಲ್ಲ.
ಮುರ್ಕೊಂಡು ತಳಗ್ ಬೀಳ್ತೈತಿ.
ಇದು ದಗದ ಬ್ಯಾರೆ ನಡ್ದತ್ತಿ.
ಹ
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ ತಂಗಿಗೆ ಏನ್ ಹೇಳ್ತಾಳ?
ಏನ್ ಹೇಳ್ತಾಳಪ್ಪ ಅಂತಂದ್ರ, ಈ ಪಂಚತತ್ವಗಳು ನಮ್ಮ ಅವ್ವನು ಹೆಣ್ಣದಾವತ್ತ ನೀ ಹೇಳ್ತಿ.
ಹೇಳ್ತಾಳ ಹೇಳ್ತಾಳ.
ತಂಗಿ, ನನ್ನ ಪರಮಾತ್ಮಗ ಪಂಚಮುಖಗಳದಾವ, ಪರಮೇಶ್ವರಗ ಪಂಚಮುಖಗಳು ಹೆಂಗಂಗದಾವ ಹೇಳ್ತಾನೆ ಕೇಳು.
ಪಂಚಮುಖ ಪರಮೇಶ್ವರ ಹೇಳ್ತಮ್ಮ.
ಒಂದು ಅಘೋರ ಮುಖ, ವಾಮದೇವ ಮುಖ, ತತ್ಪುರುಷ ಮುಖ, ಈಶಾನ್ಯ ಮುಖ, ಸದೋಜಾತ ಮುಖ.
ಹೌದಲ್ಲ
ಯಾವಾಗ ಇವು ನನ್ನ ಪಂಚ ಪರಮಾತ್ಮಗ ಮುಖಗಳದಾವ.
ಹೌದಲ್ಲ.
ಈ ಐದು ಮುಖಗಳಿಂದ ಏನ್ ಮಾಡಿದ್ರ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ?
ಏನ್ ಮಾಡ್ದಪ್ಪ?
ಒಂದ್ ಏನ್ ಮಾಡಿದ? ಅಘೋರ ಮುಖದಿಂದ ಏನ್ ಮಾಡಿದ ಮಾಸ್ತರ?
ಹ
ಅಘೋರ ಮುಖದಿಂದ ಏನ್ ಮಾಡಿದ? ಹವಾ ತಯಾರು ಮಾಡಿದ.
ಹೌದಲ್ಲ
ಈಶಾನ್ಯ ಮುಖದಿಂದ ಏನ್ ಮಾಡಿದ? ಗಾಳಿ ತಯಾರು ಮಾಡಿದ.
ಹೌದಪ್ಪ.
ವಾಮದೇವ ಮುಖದಿಂದ ಏನ್ ಮಾಡಿದ? ನೀರು ತಯಾರು ಮಾಡಿದ.
ಹೌದು.
ತತ್ಪುರುಷ ಮುಖದಿಂದ ಏನ್ ಮಾಡಿದ?
ಬೆಂಕಿ ತಯಾರು ಮಾಡಿದ.
ಮಾಡಿಲ್ಲ.
ಸದೋಜಾತ ಮುಖದಿಂದ ಏನ್ ಮಾಡಿದ ನಮ್ಮ ಅಪ್ಪ? ಇದರ ಭೂಮಿವನ್ನ ಬ್ರಹ್ಮಾಂಡ ತಯಾರು ಮಾಡಿದ, ಬ್ರಹ್ಮಾಂಡ ತಯಾರು ಮಾಡಿದ.
ಹೌದು ಹೌದು ತಮ್ಮ.
ಮತ್ತ ಇಲ್ಲಿ ಒಟ್ಟು ನಮ್ಮ ಅಪ್ಪ ಮಾಡ್ಯಾನ ಅಂದ್ರೆ ನಿನ್ನ ಶಿರಿ ಪಾಲ್ ಏನೈತಿ, ನಿಮ್ಮ ಅವ್ವನ ಪಾಲ್ ಏನೈತಿ?
ಬೇಕಲ ಮಾದೇವಿ.
ನಿಮ್ಮ ದುರ್ಗವದಳೋ, ದ್ಯಾಮವದಳೋ, ಕಂಠೆವದಳೋ, ಕರ್ಯವದಳೋ, ಸರಸ್ವತಿ ಅದಳೋ, ಲಕ್ಷ್ಮಿ ಅದಳೋ, ದುರ್ಗವದಳೋ, ದ್ಯಾಮವದಳೋ, ಎಲ್ಲದಳ ನಿಮ್ಮವ್ವ?
ಏನು ಪಾರ್ವತಿ ಇದ್ದಾವ?
ಎಲ್ಲೈತಿ ನಿನ್ನ ಹೆಣ್ಣ?
ಇಲ್ಲ.
ನಿನ್ನ ಹೆಣ್ಣಿಲ್ಲಾರ್ದ ನಮ್ಮ ಅಪ್ಪ ಪೈಲೇ ಪ್ರಥಮದಾಗ ಜಗತ್ತು ಒಂದ ಕ್ಷಣದಾಗ ಮಾಡಿ ಹೋಗದಾನ ತಂಗಿ.
ಯಾಂಗ ಮಾಡ್ಯಾರ ಹೇಳ ತಂಗಿ.
ಹೇಳ್ತಾನೆ ಕೇಳ ತಂಗಿ, ಒಂದ ಕಾಲಕ್ಕೆ 84 ಲಕ್ಷ ಜೀವರಾಶಿಗಳ ಹುಟ್ಟಿಸ್ಯಾನ.
ಹೌದಲ್ಲ?
ಒಂದೇ ಕ್ಷಣದಾಗ ಬೆಟ್ಟ ಗುಡ್ಡ ನದಿಯ ಮುತ್ತ ರತ್ನ ಸಮುದ್ರ ಎಲ್ಲ ವೈಡೂರ್ಯಗಳನ್ನ ಹುಟ್ಟಿಸ್ಯಾನ.
ಹೌದಪ್ಪ.
ಒಂದ ಕ್ಷಣದಾಗ ಮಾಸ್ತರ ಸ್ಥೂಲ ದೇಹ ತಯಾರ ಮಾಡ್ಯಾನ.
ಮಾಡ್ಯಾನ.
ಒಂದ ಕ್ಷಣದಾಗ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿ ಹೋಗದಾನ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಅದಕ್ಕೆಪ್ಪ ದೇವರನ್ನ ಒಬ್ಬನ ನಾಮ ಹಲವಾರು.
ಯಾಕಂದ್ರ ನೋಡ ತಂಗಿ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರ. ಇಲ್ಲಿ ನಿಮ್ಮ ಅವ್ವಣದಿಂದ ಏನೇನು ಇಲ್ಲ, ನಿಮ್ಮ ಅವ್ವಣದಿಂದ ಜಗತ್ತದೊಳಗೆ ಏನು ನಿರ್ಮಾಣ ಆಗಿಲ್ಲ.
ಏಕಾಲಲ್ಲಿದು ಲೋಕ. ಕಾಯಂಗೆ ಮೇರಿ ಅಮ್ಮ.
ನಿನಗೆ ಹೇಳ್ತಾನೆ ಕೇಳ, ಕಾಯ ಕಾಮೇರಿ ಅಮ್ಮ.
ಹಾ ಮೇರಿ ಅಮ್ಮ.
ಪೈಲೆ ಪ್ರಥಮದಾಗ ನೋಡು, ಕೃತಾಯುಗದಾಗ ನಮ್ಮ ಅಪ್ಪ ಹೆಂಗಿದ್ದ?
ಹೆಂಗಿದ್ದ ತಮ್ಮ?
ಕೃತಾಯುಗದಾಗ ನಮ್ಮ ಅಪ್ಪ ಹೆಂಗಿದ್ದಪ್ಪ?